ನಮಸ್ಕಾರ. ಕ್ಷಮೆ, ದೈವಿಕ ಸಾಕ್ಷಿ ಮತ್ತು ಅಂತಿಮ ತೀರ್ಪು. ಕೇಳೋಕೆ ಇವು ಬರೀ ಪದಗಳ ಥರ ಅನಿಸಬಹುದು ಅಲ್ಲ? ಆದರೆ ಇವು ನಮ್ಮ ಅಸ್ತಿತ್ವದ ಬಗ್ಗೆನೇ ದೊಡ್ಡ ಪ್ರಶ್ನೆಗಳನ್ನ ಎತ್ತುತ್ತವೆ. ಹಾಗಾದ್ರೆ ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಪವಿತ್ರಾತ್ಮ, ಕುಮಾರ ಮತ್ತೆ ಅಂತಿಮ ನ್ಯಾಯದ ನಡುವೆ ಇರೋ ಆಳವಾದ ಸಂಬಂಧವನ್ನ ಮೂಲಗಳ ಆಧಾರದ ಮೇಲೆ ಒಟ್ಟಿಗೆ ಸೇರಿ ಅರ್ಥ ಮಾಡಿಕೊಳ್ಳೋಣ. ಹಾಗಾದ್ರೆ ಯೋಚನೆ ಮಾಡಿ, ಒಮ್ಮೆ ಕ್ಷಮೆ ಸಿಕ್ಕ ಮೇಲೆ ಒಬ್ಬರಿಗೆ ಸಿಗಬಹುದಾದ ಅತಿದೊಡ್ಡ ಉಡುಗೊರೆ ಯಾವುದು? ಬರೀ ಪಾಪಗಳಿಂದ ಮುಕ್ತಿ ಸಿಕ್ಕರೆ ಸಾಕಾ ಅಥವಾ ಅದನ್ನು ಮೀರಿದ್ದೇನಾದ್ರೂ ಇದೆಯಾ? ಹೌದು, ಇದೇ ಪ್ರಶ್ನೆ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಮೊದಲನೇದಾಗಿ ನಾವು ಕ್ಷಮೆ ಪಡೆದವರಿಗೆ ಸಿಗುವ ಉಡುಗೊರೆ ಬಗ್ಗೆ ಮಾತಾಡೋಣ. ನೋಡಿ, ಮೂಲಗಳ ಪ್ರಕಾರ ಕ್ಷಮೆ ಅನ್ನೋದು ಒಂದು ಕಥೆಯ ಕೊನೆ ಅಲ್ಲ, ಬದಲಿಗೆ ಅದು ಒಂದು ಅದ್ಭುತವಾದ ಉಡುಗೊರೆಯನ್ನ ಪಡೆದುಕೊಳ್ಳೋಕೆ ಒಂದು ಶುರುವಾತಷ್ಟೇ. ಈ ವಾಗ್ದಾನವನ್ನೊಮ್ಮೆ ನೋಡಿ. ಪಾಪಕ್ಷಮೆ ಅನ್ನೋದು ನಮ್ಮನ್ನ ಶುದ್ಧಿ ಮಾಡೋದು ಮಾತ್ರ ಅಲ್ಲ, ಅದು ಪವಿತ್ರಾತ್ಮನನ್ನ ಸ್ವೀಕರಿಸೋಕೆ ನಮ್ಮ ಹೃದಯದ ಬಾಗಿಲನ್ನೇ ತೆರೆಯುತ್ತೆ. ಅಂದ್ರೆ ಇದು ಅಂತ್ಯ ಅಲ್ಲ, ಇದೊಂದು ಹೊಚ್ಚ ಹೊಸ ಆರಂಭ. ಈಗ ಪೆರೆಕ್ಲೆಟೋಸ್ ಅಂತ ಒಂದು ಪದ ಇದೆ. ಇದರ ಅರ್ಥ ವಕೀಲ ಅಥವಾ ಸಹಾಯಕ ಅಂತ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಮೂಲದಲ್ಲಿ ಈ ಬಿರುದನ್ನ ಕುಮಾರನಾದ ಯೇಸು ಕ್ರಿಸ್ತನಿಗೂ ಮತ್ತೆ ಪವಿತ್ರಾತ್ಮನಿಗೂ ಇಬ್ಬರಿಗೂ ಕೊಟ್ಟಿದ್ದಾರೆ. ಇದರಿಂದ ಏನ್ ಗೊತ್ತಾಗುತ್ತೆ? ವಿಶ್ವಾಸಿಗಳ ಪರವಾಗಿ ಇವರಿಬ್ಬರೂ ವಕೀಲರಾಗಿ ನಿಲ್ತಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಸರಿ, ಕುಮಾರ ಮತ್ತೆ ಪವಿತ್ರಾತ್ಮ ಇಬ್ರೂ ನಮ್ಮ ವಕೀಲರು ಅಂತಾಯ್ತು. ಆದ್ರೆ ಅವರ ಅಧಿಕಾರಕ್ಕೆ ಆಧಾರ ಏನು? ಅದಕ್ಕುತ್ತರ ನಮ್ಮ ಎರಡನೇ ಭಾಗ ತ್ರಿತ್ವದ ಸಾಕ್ಷ್ಯದಲ್ಲಿದೆ. ತಂದೆ, ಕುಮಾರ ಮತ್ತು ಪವಿತ್ರಾತ್ಮ ಈ ಮೂವರ ಒಗ್ಗಟ್ಟಿನ ಸಾಕ್ಷ್ಯ ಹೇಗೆ ಕುಮಾರನ ಅಧಿಕಾರವನ್ನ ಸ್ಥಾಪಿಸುತ್ತೆ ಅನ್ನೋದನ್ನ ಈಗ ನೋಡೋಣ. ಮೂಲಗಳ ಪ್ರಕಾರ ಇಲ್ಲಿ ಮೂರು ದೈವಿಕ ಸಾಕ್ಷಿಗಳಿವೆ. ಪ್ರತಿಯೊಂದು ಸಾಕ್ಷ್ಯವೂ ಕುಮಾರನೇ ಕ್ರಿಸ್ತ ಅನ್ನೋ ಸತ್ಯವನ್ನೇ ದೃಢಪಡಿಸುತ್ತೆ. ಯಾವುವು ಆ ಮೂರು ಅಂದ್ರೆ, ಮೊದಲನೇದು ತಂದೆಯ ಸಾಕ್ಷ್ಯ, ಎರಡನೇದು ಕುಮಾರನ ಸ್ವಂತ ಸಾಕ್ಷ್ಯ ಮತ್ತು ಮೂರನೇದು ಪವಿತ್ರಾತ್ಮನ ಸಾಕ್ಷ್ಯ. ಮೊದಲನೇ ಸಾಕ್ಷಿ ಅದು ನೇರವಾಗಿ ತಂದೆಯಿಂದಲೇ ಬಂದಿದು. ಸ್ವರ್ಗದಿಂದ ಕೇಳಿಬಂತಲ್ಲ ಧ್ವನಿ ಮತ್ತೆ ಕುಮಾರನ ಕೈಯಿಂದ ನಡೆದ ಆ ಅದ್ಭುತಗಳು, ಇವೆಲ್ಲವೂ ತಂದೆಯು ತನ್ನ ಕುಮಾರನಿಗೆ ಕೊಟ್ಟ ಸ್ಪಷ್ಟವಾದ ನೇರವಾದ ಮುದ್ರೆಗಳು ಅಂತಾನೆ ಹೇಳ್ಬೋದು. ಅದೇ ರೀತಿ ಕುಮಾರನೂ ಕೂಡ ತಾನೇ ಮೆಸ್ಸಿಯ, ತಾನೇ ದೇವರ ಕುಮಾರ ಅಂತ ನೇರವಾಗಿ ಸಾಕ್ಷಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವರ ಪುನರುತ್ಥಾನ ಇದೆಯಲ್ಲ, ಅದು ಈ ಮಾತಿಗೆ ಸಿಕ್ಕ ಅಂತಿಮ ಮತ್ತು ಅತ್ಯಂತ ಶಕ್ತಿಯುತವಾದ ಸಾಕ್ಷಿ. ಇನ್ನು ಮೂರನೆಯದಾಗಿ ಪವಿತ್ರಾತ್ಮನ ಸಾಕ್ಷಿ. ಪವಿತ್ರಾತ್ಮನು ನಮ್ಮ ಹೃದಯದಲ್ಲೇ ಏಸು ಕರ್ತ ಅಂತ ದೃಢಪಡಿಸ್ತಾನೆ. ಹೀಗೆ ಈ ಮೂರು ಸಾಕ್ಷಿಗಳು ಒಂದಕ್ಕೊಂದು ಬೆಂಬಲವಾಗಿ ನಿಂತು ಯಾರಿಂದಲೂ ಮುರಿಯಲಾಗದ ಒಂದು ಸತ್ಯವನ್ನ ಸ್ಥಾಪಿಸ್ತಾವೆ. ಆದರೆ ಇಲ್ಲೊಂದು ಸಹಜವಾದ ಪ್ರಶ್ನೆ ಬರುತ್ತೆ. ಇಷ್ಟೆಲ್ಲ ಸಾಕ್ಷಿ ಇಷ್ಟು ಸ್ಪಷ್ಟವಾಗಿರುವಾಗ ಯಾಕೆ ಕೆಲವರು ಇದನ್ನ ಒಪ್ಕೊಳ್ಳಲ್ಲ, ಯಾಕೆ ತಿರಸ್ಕರಿಸ್ತಾರೆ?
ನಮ್ಮ ಮೂರನೇ ಭಾಗ ಇದೇ ವಿಷಯದ ಬಗ್ಗೆ ಮಾತಾಡುತ್ತೆ. ಕೆಲವರು ಬೆಳಕನ್ನ ಯಾಕೆ ತಿರಸ್ಕರಿಸ್ತಾರೆ? ಮೂಲಗಳು ಇದಕ್ಕೆ ನೇರವಾದ ಉತ್ತರ ಕೊಡ್ತವೆ. ತಿರಸ್ಕಾರಕ್ಕೆ ಕಾರಣ ಸಾಕ್ಷಿಯ ಕೊರತೆ ಅಲ್ಲವಂತೆ. ಬದಲಿಗೆ ಅದು ಪಾಪದ ಮೇಲಿರೋ ಪ್ರೀತಿಯಿಂದ ಮಾಡಿದ ಒಂದು ಆಯ್ಕೆ ಅಷ್ಟೆ. ಅಂದ್ರೆ ತಮ್ಮ ಕೆಟ್ಟ ಕೆಲಸಗಳು ಬೆಳಕಿಗೆ ಬಂದ್ಬಿಡುತ್ತೆ ಅನ್ನೋ ಭಯದಿಂದ ಜನ ಕತ್ತಲೆಯಲ್ಲೇ ಇರೋಕೆ ಇಷ್ಟಪಡ್ತಾರೆ. ಇಲ್ನೋಡಿ, ಎರಡು ದಾರಿಗಳು ಎಷ್ಟು ಸ್ಪಷ್ಟವಾಗಿವೆ. ಒಂದು ಬೆಳಕಿನ ದಾರಿ, ಅದು ಸತ್ಯವನ್ನ ಒಪ್ಕೊಳ್ಳೋದು. ಇನ್ನೊಂದು ಕತ್ತಲೆಯ ದಾರಿ, ಅದು ಅಧಿಕಾರ, ಹಣ ಮತ್ತೆ ಈ ಲೋಕದ ಗೌರವಕ್ಕೆ ಹೆಚ್ಚು ಬೆಲೆ ಕೊಡೋದು. ಮೂಲಗಳ ಪ್ರಕಾರ ಈ ಎರಡನೇ ದಾರಿಯನ್ನ ಆಯ್ಕೆ ಮಾಡಿಕೊಳ್ಳೋದೇ ದೈವಿಕ ಸತ್ಯವನ್ನ ತಿರಸ್ಕರಿಸೋಕೆ ಮುಖ್ಯ ಕಾರಣವಾಗುತ್ತೆ. ಹಾಗಾದರೆ ಬೆಳಕನ್ನ ತಿರಸ್ಕರಿಸಿದವರ ಗತಿಯೇನು? ಈ ಪ್ರಶ್ನೆ ನಮ್ಮನ್ನ ಅತ್ಯಂತ ಪ್ರಮುಖವಾದ ಭಾಗಕ್ಕೆ ಕರ್ಕೊಂಡು ಹೋಗುತ್ತೆ, ಕುಮಾರನು ಅಂತಿಮ ನ್ಯಾಯಾಧೀಶನಾಗಿ. ಇಲ್ಲಿ ನಾವು ಕುಮಾರನ ಎರಡು ಮುಖ್ಯ ಪಾತ್ರಗಳನ್ನ ನೋಡ್ತೇವೆ. ಒಂದು ರಕ್ಷಕನಾಗಿ, ಮತ್ತೊಂದು ನ್ಯಾಯಾಧೀಶನಾಗಿ. ಹಾಗಾಗಿ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯ ವಿಷಯ ಅಂದ್ರೆ ತೀರ್ಪು ಖಂಡಿತ ನಡೆಯುತ್ತೆ. ತಂದೆಯು ತೀರ್ಪು ನೀಡುವ ಎಲ್ಲಾ ಅಧಿಕಾರವನ್ನ ಕುಮಾರನಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಈ ತೀರ್ಪು ಅನ್ನೋದು ಯಾರಿಂದಲೂ ತಪ್ಪಿಸಿಕೊಳ್ಳಲಾಗದ ಒಂದು ಸತ್ಯ. ಸರಿ, ಹಾಗಾದ್ರೆ ತೀರ್ಪಿನ ಆಧಾರ ಏನು? ಸಿಂಪಲ್, ಅದು ನಮ್ಮ ಜೀವನ. ಇಲ್ಲಿ ಹೇಳಿರೋ ಹಾಗೆ ನಾವು ಮಾಡಿದ ಪ್ರತಿಯೊಂದು ಕೆಲಸ, ಆಡಿದ ಪ್ರತಿಯೊಂದು ಮಾತು, ಮಾಡಿದ ಪ್ರತಿಯೊಂದು ಯೋಚನೆ, ಅದು ರಹಸ್ಯವಾಗಿರ್ಲಿ ಅಥವಾ ಎಲ್ಲರ ಮುಂದಿರ್ಲಿ, ಎಲ್ಲವೂ ಲೆಕ್ಕಕ್ಕೆ ಬರುತ್ತೆ. ಕೊನೆಗೆ ನಮ್ಮ ಕೆಲಸಗಳೇ ನಮ್ಮ ಮುಂದಿನ ದಾರಿಯನ್ನ ನಿರ್ಧರಿಸುತ್ತೆ. ನೀತಿವಂತರಿಗೆ ಜೀವದ ಪುನರುತ್ಥಾನ ಸಿಕ್ಕರೆ ದುಷ್ಟರಿಗೆ ಖಂಡನೆಯ ಪುನರುತ್ಥಾನ ಸಿಗುತ್ತೆ. ಇಲ್ಲಿ ಒಂದು ತುಂಬಾನೇ ಮುಖ್ಯವಾದ ವಿಷಯ ಇದೆ ನೋಡಿ. ರಕ್ಷಣೆಗಾಗಿ ಯಾವ ಸಂದೇಶವನ್ನ ಕೊಡಲಾಗಿತ್ತೋ ಅದನ್ನ ತಿರಸ್ಕರಿಸಿದಾಗ ಅದೇ ಸಂದೇಶ ಅವರ ಖಂಡನೆಗೆ ಕಾರಣವಾಗುತ್ತೆ. ಅಂದ್ರೆ ಯಾವ ಮಾತುಗಳನ್ನ ಅವರು ಕೇಳದೆ ಬಿಟ್ರೋ ಅದೇ ಮಾತುಗಳು ಕೊನೆಗೆ ಅವರಿಗೆ ತೀರ್ಪು ಕೊಡುತ್ತವೆ. ಈಗ ನಾವು ಕೊನೆಯ ಭಾಗಕ್ಕೆ ಬಂದಿದ್ದೇವೆ, ತಪ್ಪಿಸಲಾಗದ ಆಯ್ಕೆ. ಮೂಲಗಳಲ್ಲಿ ಹೇಳಿರೋ ಆ ಎರಡು ಸ್ಪಷ್ಟವಾದ ಬೇರೆ ಬೇರೆ ದಾರಿಗಳನ್ನ ಈಗ ಒಟ್ಟಾರೆಯಾಗಿ ನೋಡೋಣ. ಮೊದಲನೇ ದಾರಿ ತುಂಬಾನೇ ಸರಳ. ಕುಮಾರನಿಗೆ ವಿಧೇಯರಾಗಿ ದೇವರ ಕೃಪೆಯನ್ನ ಸ್ವೀಕರಿಸೋದು. ಇದರ ಪರಿಣಾಮವೇ ಶಾಶ್ವತ ಜೀವನ, ಅಂದರೆ ರಕ್ಷಣೆ. ಇದಕ್ಕೆ ವಿರುದ್ಧವಾಗಿರೋದು ಎರಡನೇ ದಾರಿ, ಅದೇ ಕೃಪೆಯನ್ನ ಬೇಡ ಅಂತ ತಿರಸ್ಕರಿಸೋದು. ಇದು ನೇರವಾಗಿ ಖಂಡನೆಗೆ ಕರ್ಕೊಂಡು ಹೋಗುತ್ತೆ. ಯಾಕಂದ್ರೆ ಮೂಲಗಳ ಪ್ರಕಾರ ರಕ್ಷಣೆ ಪಡ್ಕೊಳ್ಳೋಕೆ ಬೇರೆ ಯಾವ ದಾರಿಯೂ ಇಲ್ಲ. ಕೊನೆಗೆ ಈ ಒಂದು ಮಾತು ಎಲ್ಲವನ್ನೂ ಹೇಳಿಬಿಡುತ್ತೆ. ಒಬ್ಬನು ಏನನ್ನು ಬಿತ್ತುತ್ತಾನೋ ಅದನ್ನೇ ಕೊಯ್ಯುತ್ತಾನೆ. ಅಂದ್ರೆ ವಿಧೇಯತೆ ಮತ್ತು ತಿರಸ್ಕಾರ, ಈ ಆಯ್ಕೆಗಳಿಗೆ ಶಾಶ್ವತವಾದ ಪರಿಣಾಮಗಳು ಇದ್ದೇ ಇರ್ತವೆ. ಪ್ರತಿಯೊಂದು ಕೆಲಸಕ್ಕೂ ಅದಕ್ಕೆ ತಕ್ಕ ಪ್ರತಿಫಲ ಇದ್ದೇ ಇರುತ್ತೆ. ಹಾಗಾದ್ರೆ ಕೊನೆಗೆ ಒಬ್ಬರ ಜೀವನದ ಸಾಕ್ಷ್ಯ ಏನಾಗಿರಬೇಕು? ಈ ಒಂದು ಪ್ರಶ್ನೆ ಜೊತೆಗೆ ಈ ವಿಶ್ಲೇಷಣೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಎಲ್ರಿಗೂ ಆಳವಾಗಿ ಯೋಚಿಸೋಕೆ ಮತ್ತೆ ಇನ್ನಷ್ಟು ತಿಳ್ಕೊಳ್ಳೋಕೆ ಪ್ರೇರಣೆ ಕೊಡುತ್ತೆ ಅಂತ ಭಾವಿಸ್ತೀನಿ.